ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ನೀವು ನೋಡಿರಬಹುದು, ಮೊನ್ಮೊನ್ನೆ ಅಷ್ಟೇ D C M D K Shivakumar ಅವರು Prathyangira Devi ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ರು. ಅದಾದ್ಮೇಲಂತೂ ರಾಜಕೀಯ ವಲಯದಲ್ಲಿ ಸಾಕಷ್ಟು ಸಂಚಲನ. ಏನಕ್ಕೆ ಆ ದೇವಿಗೆ ಹೋಗಿ ಪೂಜೆ ಮಾಡಿದ್ದಾರೆ, ಇದರ ಮಹತ್ವ ಏನಿರಬಹುದು, ಮಹಿಮೆ ಏನು, ನಿಜಕ್ಕೂ ಶಕ್ತಿ ವರ್ಕೌಟ್ ಆಗುತ್ತಾ, ಈ ಥರದ್ದೆಲ್ಲ ಮಾತುಕತೆ ನಡೀತಾ ಇದೆ. ಹಾಗಾಗಿನೇ ಇವತ್ತು ನಮ್ಮ ಎಪಿಸೋಡ್ನಲ್ಲಿ ಈ ಪ್ರತ್ಯಂಗಿರಾ ದೇವಿಯ ಮಹಿಮೆ ಬಗ್ಗೆ, ಶಕ್ತಿಯ ಬಗ್ಗೆ, ಪೂಜಾ ವಿಧಿ ವಿಧಾನಗಳ ಬಗ್ಗೆ, ಈ ದೇವಿಯನ್ನ ಪೂಜೆ ಮಾಡಿದ್ರೆ ಸಿಗೋ ಫಲಗಳ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಇಷ್ಟೆಲ್ಲ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ ಜೊತೆ ಇದ್ದಾರೆ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಅಧ್ಯಕ್ಷರು, ಜೊತೆಗೆ ಪ್ರತ್ಯಂಗಿರಾ ದೇವಿಯ ಆರಾಧಕರು ಆಗಿರುವಂತಹ ಡಾಕ್ಟರ್ Maharshi Guruji ಅವರು. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು.
ಗುರುಗಳೇ, ಪ್ರತ್ಯಂಗಿರಾ ದೇವಿಯ ಆರಾಧಕರು, ಈ ಒಂದು ಟಾಪಿಕ್ಗೆ ನಿಮ್ಮಷ್ಟು ನಿಖರವಾಗಿ ಉತ್ತರ ಕೊಡೋದಕ್ಕೆ ಬೇರೆ ಯಾರಿಗೂ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ ನನ್ಗೆ. ಯಾಕೆಂದ್ರೆ ಪ್ರತ್ಯಂಗಿರಾ ದೇವಿಯ ಆರಾಧನೆಯನ್ನ ಬಹಳ ವರ್ಷಗಳಿಂದ ನೀವು ಕೂಡ ಮಾಡ್ಕೊಂಡು ಬಂದಿದ್ದೀರಾ. ಅದರ ಶಕ್ತಿ ಮಹಿಮೆ ಬಗ್ಗೆನೇ ಮಾತಾಡೋದಾದ್ರೆ, ಮಾನ್ಯ ಉಪಮುಖ್ಯಮಂತ್ರಿಗಳು ಮೊನ್ಮೊನ್ನೆ ಅಷ್ಟೇ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ರು. ಅಂದ್ರೆ ಶತ್ರು ಸಂಹಾರಕ್ಕೆ ಈ ದೇವಿಯ ಪೂಜೆ ಮಾಡಬೇಕು ಅಂತ ಕೆಲವರು ಹೇಳ್ತಾರೆ. ಅದಷ್ಟಕ್ಕೆ ಮಾತ್ರನ ಇನ್ನು ಬೇರೆ ಬೇರೆ ಫಲಗಳನ್ನ ಈ ದೇವಿಯಿಂದ ಪಡ್ಕೊಳ್ಬಹುದಾ? ಹಾಗೆ ಈ ದೇವಿಯ ಪೂಜೆನ ಯಾವ ತರ, ಯಾವ ವಿಧಿವಿಧಾನದಲ್ಲಿ ಮಾಡ್ಬೇಕು ಅಂತ ತಿಳಿಸ್ಕೊಡ್ತೀರಾ?
ಖಂಡಿತ. ನೋಡಿ, ಪ್ರತ್ಯಂಗಿರ ಅಂತ ಹೇಳಿದ ತಕ್ಷಣನೇ ಆ ದೇವಿ ಆ ಸಿಂಹದ ಮುಖ ನಾವು ನೋಡಬಹುದು, ಸ್ತ್ರೀ ದೇಹ ಉಳ್ಳ ಇರುವಂಥದ್ದು. ಮತ್ತೆ ಯಾವಾಗಲೂ ಅಷ್ಟೇ ಈ Prathyangira Homದಿಂದ ಆಗುವಂಥದ್ದು ಒಳ್ಳೆಯ ಫಲಗಳನ್ನೇ ನಾವು ನೋಡಬಹುದಾಗಿದೆ. ಒಂದು, ಯಾರಾದರೂ ವಾಮಾಚಾರ ಅಂತ ಹೇಳ್ತೀವಿ, ಈ ಮಾಟ ಮಂತ್ರಗಳು, ಬ್ಲ್ಯಾಕ್ ಮ್ಯಾಜಿಕ್ಕು ಯಾರಾದರೂ ಮಾಡಿಸ್ಬಿಟ್ಟಿದ್ರೆ ಅದರಿಂದ ವಿಮುಕ್ತಿಯನ್ನು ಹೊಂದುವಂಥದ್ದು ಪ್ರಮುಖವಾಗಿರುವಂಥದ್ದು ವಿಚಾರ. ಮತ್ತೆ ಶತ್ರು ಸಂಹಾರ ಮಾಡುವಂಥದ್ದು ಆ ದೇವಿಯಲ್ಲಿ ಆ ಶಕ್ತಿ ಇರುವಂಥದ್ದು ಇರುತ್ತೆ. ಮತ್ತೆ ಆರೋಗ್ಯದ ವಿಚಾರದಲ್ಲಿ ಈಗಾಗಲೇ ಮೆಡಿಕಲ್ ವಿಚಾರದಲ್ಲಿ ನಾವು ನೋಡಿದಾಗ ಮೆಡಿಕಲಲ್ಲಿ ಪರಿಹಾರ ಸಿಗದಿರುವಂಥದ್ದು ಏನಾದರೂ ಕಾಯಿಲೆಗಳಿದ್ರೆ ಪರಿಹಾರವನ್ನ ಈ Prathyangira Homದಿಂದ ಪಡ್ಕೊಳ್ಳುವಂಥದ್ದು ಇರುತ್ತೆ. ಆ ಒಟ್ಟಾರೆ ಶತ್ರುಗಳಿಂದ ಜಯ ಸಿಗೋದಕ್ಕೋಸ್ಕರ ಈ ಹೋಮವನ್ನು ಮಾಡುವಂಥದ್ದು ಇರುತ್ತೆ. ಮತ್ತೆ ಇವತ್ತು ಪ್ರಾರಂಭ ಆಗಿದ್ದಲ್ಲ, ಈಗ ಯಾರೋ ರಾಜಕಾರಣಿಗಳು ಮಾಡಿದ್ದಾರೆ ಅಥವಾ ಇನ್ಯಾರೋ ಮಾಡಿದ್ದಾರೆ ಅಂತ ಹೇಳಿದ್ರೆ ಈಗ ಯಾವಾಗಲೂ ಪ್ರಾರಂಭ ಆಗಿರುವಂಥದ್ದು ಹೋಮ ಅಲ್ಲ. ನಾವು ಪುರಾಣದಲ್ಲಿ ನಾವು ನೋಡಿದಾಗ ರಾಮಾಯಣ ಅಂತಹ ನಡೆದಂತಹ ಘಟನೆಗಳು ಏನಿತ್ತು ಆಗಿನ ರಾಮನ ಕಾಲದಲ್ಲಿ, ಆ ಅಂಥ ಸಂದರ್ಭದಲ್ಲಿ ಈ ಹೋಮವನ್ನು ಮಾಡ್ತಾ ಇದ್ದ ಅಂತ ಹೇಳ್ತಾರೆ. ಯಾಕಂದ್ರೆ ಕುಂಭಕರ್ಣ ಯಾರಿರ್ತಾರೆ, ಅವನ ಸಹೋದರ ಇಂದ್ರಜಿತ್ತು ಆ Prathyangira Homದ ಆರಾಧಕನಾಗಿರ್ತಾನೆ. ಆ ಅವನ್ನ ಸೋಲ್ಸಕ್ಕಾಗೋದೇ ಇಲ್ಲ, ಅಂತಹ ಶಕ್ತಿ ಇರುತ್ತೆ. ಸೊ ರಾಮನ ಸೋಲ್ಸೋದಕ್ಕೋಸ್ಕರ Prathyangira Homನ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ನಂತೆ. ಅದನ್ನ ವಾನರಗಳನ್ನ ಕಳಿಸಿ ಅದನ್ನೆಲ್ಲ ನಾಶ ಮಾಡಿ ನಂತರ ರಾಮಾಯಣ ಬರುವಂಥದ್ದು, ಸೋಲಿಸ್ದ, ರಾಮನನ್ನ ಕೊಂದ, ಇವೆಲ್ಲ ಬರುವಂಥದ್ದು ಇದೆ. ಅಂದ್ರೆ ಅವತ್ತಿನ ಕಾಲದಲ್ಲೇ ಇತ್ತು ಈ ಹೋಮ. ಅಂದ್ರೆ ಒಂದು ಯಾವುದೇ ವ್ಯಕ್ತಿಯನ್ನ ಜಯಿಸ್ಬೇಕಾದ್ರೆ ಒಂದು ರಾಜಕೀಯದಲ್ಲಿ ಆಗಬಹುದು, ಅಥವಾ ಯಾವುದೋ ಒಂದು ಶತ್ರುಗಳಿಂದ ನಾವು ಈಚೆ ಬರಬೇಕಂತ ಹೇಳಿದ್ರೇನು ಈ ಹೋಮ ಬಹಳ ಪ್ರಮುಖವಾಗಿರುವಂಥದ್ದು ಅಂತ ಹೇಳಿದೆ. ಮತ್ತೆ ಅದರಲ್ಲಿ ಅವತಾರಗಳು ಬಹಳಷ್ಟಿದೆ. ಈ ಭದ್ರಕಾಳಿ ಪ್ರತ್ಯಂಗಿರ ಅಂತ ಹೇಳ್ತೀವಿ. ಅಂದ್ರೆ ಶತ್ರುಗಳು ಮಾಡಲ್ಪಟ್ಟಂತಹ ವಾಮಾಚಾರ ಇಂತಹ ಪ್ರಯೋಗದಿಂದ ಪ್ರಾಣಕ್ಕೆ ಕುತ್ತು ತರುವಂತಹ ಏನಾದರೂ ಪ್ರಯೋಗಗಳಿದ್ರೆ ನಿವಾರಣೆ ಆಗುತ್ತೆ ಅಂತ ಹೇಳುತ್ತೆ. ಆಮೇಲೆ ಪ್ರತ್ಯಂಗಿರಿ ನಾರಾಯಣಿ ಅಂತ ಹೇಳುತ್ತೆ. ಅಂದ್ರೆ ಶಂಕು ಚಕ್ರಗಳನ್ನ ಧರಿಸಿರುವಂಥವಳಾಗಿರ್ತಾಳೆ. ಆಕೆಯನ್ನು ಆರಾಧನೆ ಮಾಡ್ಕೊಳ್ಳೋದ್ರಿಂದ ಹೆಚ್ಚಿನ ಮಟ್ಟಿಗೆ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ದು ತೊಂದರೆಗಳೇನಾದ್ರೂ ಇದ್ರೆ ನಿವಾರಣೆ ಆಗುತ್ತೆ ಅಂತ ಹೇಳುತ್ತೆ. ಮತ್ತೆ ಈ ಹೋಮವನ್ನು ಹೆಂಗಂದ್ರೆ ಹೆಂಗ್ ಮಾಡೋಂಗಿಲ್ಲ, ಅದರದ್ದೇ ವಿಧಿ ವಿಧಾನ ಇದೆ. ಸಾಮಾನ್ಯವಾಗಿ ನೋಡಿ, ನಾವು ಹೋಮಕ್ಕೆ ಹಾಕುವಂಥದ್ದಂದ್ರೆ ಸಾತ್ವಿಕವಾದಂತಹ ಆಹುತಿಗಳನ್ನ ಹಾಕ್ತೀವಿ. ಸುದರ್ಶನ ಹೋಮ ಆಗ್ಬೋದು, ಗಣ ಹೋಮ ಆಗ್ಬೋದು, ಅಥವಾ ಇನ್ನಿತರ ಯಾವುದೇ ಹೋಮಗಳಾಗ್ಬೋದು. ಆದರೆ ಈ Prathyangira Homa ಅಂದ್ರೇನೆ ವಿಭಿನ್ನವಾದಂತಹ ಆಹುತಿಗಳು ಹಾಕುವಂಥದ್ದು. ರಜೋಗುಣವಾದಂಥ ಪದಾರ್ಥಗಳು ಯಾವುದು? ನಾವು ಘಾಟಾದಂಥ ಪದಾರ್ಥಗಳು ಮೆಣಸಿನಕಾಯಿ, ಕಾಳು ಮೆಣಸು, ಮತ್ತೆ ಅದರ ಜೊತೆಗೆ ಬಿಳಿ ಸಾಸಿವೆ, ಇದನ್ನ ಹೆಚ್ಚು ಉಪಯೋಗಿಸುವಂಥದ್ದಿರುತ್ತೆ. ನಾವು ಹಿಂದೆ ಮಕ್ಕಳು ಏನಾದ್ರೂ ಗಲಾಟೆ ಮಾಡ್ತಾ ಇದ್ರೆ ಮೆಣಸಿನಕಾಯಿ ಹೋಗಿ ಹಾಕ್ತೀವಿ ಅಂತ ಹೇಳ್ತೀವಿ. ಅಂದ್ರೆ ಘಾಟಿಗಿರಕ್ಕಾಗೋದಿಲ್ಲ. ನೀವು ನಾನು ಈಗಾಗಲೇ ಕಳೆದ ಒಂದು ಇಪ್ಪತ್ತು ವರ್ಷದಿಂದನೂ Prathyangira Homa ಮಾಡ್ಕೊಳ್ತಾ ಇದ್ದೀವಿ. ಅಂದ್ರೆ ಜಿಲ್ಲೆ, ರಾಜ್ಯ, ರಾಜ್ಯಗಳಲ್ಲಿನೂ ಹೋಗಿದೆ, ದೇಶಕ್ಕೂ ಬೇರೆ ಬೇರೆ ದೇಶದಲ್ಲಿ Prathyangira ಹೋಮವನ್ನ ನಾನು ಮಾಡ್ಕೊಟ್ಟಿದ್ದೀನಿ. ನೀವು ಒಂದು ಕೆ ಜಿನೋ ಎರಡು ಕೆ ಜಿನೋ ಹೋಮ ಅಲ್ಲ, ಮೂಟೆ ಗಟ್ಲೆ ಹತ್ತು ಮೂಟೆ ಬರುತ್ತೆ. ಅದರಲ್ಲಿ ಒಂದೇ ಒಂದು ಆ ಘಾಟು ಬರೋದಿಲ್ಲ. ಅದರಲ್ಲಿ ಎಷ್ಟು ಕೆ ಜಿಗಳು ಹಾಕ್ಲಿ, ಎಷ್ಟು ಮೂಟೆಗಳು ಹಾಕಿದ್ರೇನು ಏನಿದೆ, ಓ ಗುರುಗಳು ಏನೋ ಅದಕ್ಕೆ ಕೆಮಿಕಲ್ ಹಾಕ್ತಾರೆ ಅಥವಾ ಇನ್ನೇನೋ ಹಾಕ್ತಾರೆ ಅಂತ ಅನ್ಕೋಬಹುದು.
ಹೌದಾ?
ಯಾವುದೇ ಇಲ್ಲ, ಭಕ್ತರು ತಂದಿರುವಂತಹದ್ದೇ ಹೋಮಕ್ಕೆ ಹಾಕುವಂಥದ್ದು. ಹೋಮ ಆದ್ಮೇಲೆ ಅಲ್ಲೆಲ್ಲ ಕೆಲವರು ಬೀಳ್ಸಿರ್ತಾರೆ ಹೋಮ, ಆ ಮೆಣಸಿನಕಾಯಿ ಹಾಕುವಾಗ ಅದನ್ನ ಎತ್ತಿ ಹಾಕಿದ್ ಎರಡು ಮೂರು, ನಾವು ಒಂದು ಮೂಟೆ ಮೆಣಸಿನಕಾಯಿ ಹೊಲ್ಲಿ ಹೋಮ ಮಾಡಿರ್ತೀವಿ, ನಾಲ್ಕೈದು ಮೆಣಸಿನಕಾಯಿ ಹಾಕಿದ ತಕ್ಷಣನೇ ಘಾಟು ಬಂದ್ಬಿಡುತ್ತೆ. ಅಂದ್ರೆ ಆ ಹೋಮ ಮಾಡುವಂತಹ, ಎಸ್ ಹೌದು, ಯಾಕಂತ ಹೇಳಿದ್ರೆ ಅಷ್ಟು ನಿಯಮ ನಿಷ್ಠೆಯಿಂದ ಮಾಡಿದ್ರೆ ಆ Prathyangira Devi ಒಲೆದ್ ಬರ್ತಾಳೆ, ರಾಜಕೀಯದಲ್ಲಿ ಉತ್ತಮ ಭವಿಷ್ಯ ನೋಡಬಹುದು.
ಹೋಮದ ಸಂದರ್ಭದಲ್ಲಿ ಆ ಶಕ್ತಿ ಇರುತ್ತೆ ಅಂತ.
ಇವತ್ತು ನಾನು ಎಷ್ಟೋ ಜನಕ್ಕೆ ರಾಜಕೀಯದಲ್ಲಿ ಇರುವಂಥವ್ರಿಗೆ ಇವತ್ತು ಒಳ್ಳೆ ಸ್ಥಾನದಲ್ಲಿ ಗೌರವಾನ್ವಿತ ಸ್ಥಾನದಲ್ಲಿ ಇರುವಂಥವ್ರು Prathyangira Homa ಮಾಡಿಕೊಟ್ಟಿದ್ದೀನಿ. ಅಂದ್ರೆ ಆ ಒಂದು ಜಯ ಸಿಗುತ್ತೆ ಅನ್ನುವಂಥದ್ದು ನಾವು ನೋಡಬಹುದು. ಮತ್ತೆ ಅದನ್ನು ಮಾಡ್ಬೇಕಾದ್ರೇನು ಒಂದು ನಿರ್ದಿಷ್ಟ ಸಮಯ ಇದೆ. ಅದಕ್ಕೆ ಪ್ರಮುಖವಾಗಿರುವಂಥದ್ದು ಗ್ರಹಣ ಕಾಲ, ಬಹಳ ಅದ್ಭುತವಾದಂತಹ ಸಮಯ. ನೀವು ಗ್ರಹಣದ ಟೈಮಲ್ಲಿ ಎಲ್ಲ ದೇವಸ್ಥಾನಗಳು ಬಾಗ್ಲಾಕಿರುತ್ತೆ, ಮತ್ತೆ ಮಾಡಬಾರ್ದು.
ಪೂಜೆ ಮಾಡಬಾರ್ದು, ಕೆಲವೊಂದು ನಿಷಿದ್ಧಗಳಿರುತ್ತೆ.
ಹೌದು, ಹಾಗಾಗಿ ಈ ದೇವಿಗೆ ಅದೇ ಶ್ರೇಷ್ಠವಾದಂಥ ಸಮಯ. ಮತ್ತೆ ಅಮಾವಾಸ್ಯೆ, ಅಮಾವಾಸ್ಯೆಯಲ್ಲಿ ನಾವು ಮಾಡಿದ್ರೆ ದುಷ್ಟಶಕ್ತಿಗಳು ದೂರ ಹೋಗುತ್ತೆ, ಕಣ್ಣು ದೃಷ್ಟಿ ಹೋಗುತ್ತೆ. ಮತ್ತೆ ವಾಮಾಚಾರ ಅಥವಾ ಏನಾದ್ರೂ ತೊಂದರೆ ಆಗಿದ್ರೆ ನೆಗೆಟಿವ್ ಎನರ್ಜಿ ರೀತಿಯಲ್ಲಿ ನಕಾರಾತ್ಮಕವಾದಂಥ ಅಲೆಗಳು ಮನೆಯಲ್ಲಿದ್ರೆ ದೂರ ಹೋಗುತ್ತೆ ಅಮಾವಾಸ್ಯೆ ದಿವಸ. ನೀವು ಪೌರ್ಣಮಿ ದಿವಸ ನೀವು Prathyangira Homa ಮಾಡ್ತೀನಿ, ದರ್ಶನ ಮಾಡ್ತೀನಿ ಅಂದ್ರೆ ನಿಮಗೆ ಅನಾರೋಗ್ಯ ಕಾಡ್ತಾ ಇದ್ರೆ, ರಾತ್ರಿ ಕಾಲ ಏನೋ ಹಿಡ್ಕೊಂಡಂಗಾಗುತ್ತೆ, ಕುಗುದ್ರೆ ಕುಗ್ಗಕ್ಕಾಗೋದಿಲ್ಲ, ಹೊಟ್ಟೆಯಲ್ಲಿ ಬಾಧೆ, ಕಿವುಚದಂಗಾಗುತ್ತೆ, ಚುಚ್ಚದಂಗಾಗುತ್ತೆ. ನೀವು ಇದನ್ನೆಲ್ಲ ನೀವು ಡಾಕ್ಟರ್ ಹತ್ರ ತಗೊಂಡೋದ್ರೆ ಏ ಮಗುಗೆ ಏನೋ ಮನೋರೋಗ ಅಂತ ಅನ್ಕೊಂಡ್ಬಿಡ್ತಾರೆ. ಆದ್ರೆ ಮೆಡಿಕಲ್ ಅಲ್ಲಿ ಯಾವುದೇ ಕಾಯಿಲೆಗಳು ಇರೋದಿಲ್ಲ, ಎಲ್ಲ ಚೆಕಪ್. ನಾವು ಇವತ್ತು ವೈಜ್ಞಾನಿಕವಾಗಿ ನಾವು ನೋಡಿದಾಗ ಎಷ್ಟು ಸೈನ್ಸ್ ಮುಂದುವರೆದಿದೆ ಅಂದ್ರೆ, ನನ್ನ ಒಂದೇ ಒಂದು ರಕ್ತದ ಕಣ ತೆಗೆದುಕೊಂಡ್ರೆ ಡಿ ಎನ್ ಎ ಯಾವುದು, ಅದರಿಂದ ಏನೆಲ್ಲ ಕಾಯಿಲೆಗಳಿದೆ, ಏನು ಜನ್ ಜೀನ್ಸ್ ಇದೆ ಅಂತ ನಾವು ನೋಡಬಹುದು. ಅಷ್ಟು ಮುಂದುವರೆದಿದೆ. ಆದ್ರೂ ಇಂತಹ ಅಗೋಚರವಾದಂತಹ ಶಕ್ತಿಗಳಿಗೆ ಒಂದು ಪರಿಹಾರ ಸಿಗ್ತಾ ಇಲ್ಲ ಮೆಡಿಕಲ್ ಎಲ್ಲ ಅಂತ ಹೇಳಿದ್ರೆ ಕಾರಣ ಏನು? ಸೊ ಇದರಲ್ಲಿ ಈ Prathyangira Homaದಲ್ಲಿ ಸಿಗುತ್ತೆ, ಅಷ್ಟು ಶಕ್ತಿ ಇರುವಂಥದ್ದಾಗಿರುತ್ತೆ. ಅಷ್ಟಮಿ ತಿಥಿಯಲ್ಲಿ ನಾವು ಮಾಡಿದ್ರೆ ಅಷ್ಟು ಕಷ್ಟಗಳು ಹೋಗುತ್ತೆ. ಈ ಬಿಸ್ನೆಸ್ ವೈಸ್ಗೆ ಬಹಳ ಜನ ಬರ್ತಾ ಇರ್ತಾರೆ, ಬಿಸ್ನೆಸ್ ಹತ್ರ ಏನೋ ಮಾಡಿಸ್ಬಿಟ್ಟಿದ್ದಾರೆ ನೋಡಿ ಗುರುಗಳೇ ಅಂತ ಹೇಳ್ತಾರೆ. ಅವ್ರಿಗೆ ಅಷ್ಟಮಿ ತಿಥಿಯಲ್ಲಿ ನಾವು ಮಾಡ್ತೀವಿ. ಮತ್ತೆ ಮನೆಗಳಲ್ಲಿ ಏನಾದ್ರೂ ಪ್ರೇತ ಬಾಧೆ ಇದ್ರೆ ಅಲ್ಲಿ ಆ ಮನೆಗಳಲ್ಲಿ ಪ್ರತ್ಯಂಗಿರಿ ನಾರಾಯಣಿ ಹೋಮವನ್ನು ಮಾಡುವಂಥದ್ದಿರುತ್ತೆ. ಯಾಕಂತ ಹೇಳಿದ್ರೆ ಈ Prathyangira Homaವನ್ನ ಮನೆಯಲ್ಲಿ ಮಾಡಬಾರ್ದು ಅನ್ನುವಂಥದ್ದು ಒಂದಿದೆ. ಯಾಕಂದ್ರೆ ಇಲ್ಲಿ ರಜೋಗುಣವಾದಂಥ ಪದಾರ್ಥಗಳನ್ನ ಹಾಕ್ತೀವಿ, ಮತ್ತೆ ಅದ್ರ ಜೊತೆಗೆ ರೌದ್ರಾಕಾರವಾಗಿರುವಂಥ ದೇವತೆ ಆಗಿರ್ತಾಳೆ. ಆದ್ರೆ ಇಲ್ಲಿ ಮನೆಯಲ್ಲಿ ಮಾಡಬಹುದಾದಂಥದ್ದು ಈ Prathyangira Homa ಅಂದ್ರೆ ಪ್ರತ್ಯಂಗಿರಿ ನಾರಾಯಣಿ ಶಾಂತ ಸ್ವರೂಪದಲ್ಲಿ ಇರ್ತಾಳೆ, ಶಂಕು ಚಕ್ರವನ್ನ ಧರಿಸಿರುವಂತವಳಾಗಿರ್ತಾಳೆ. ಪ್ರತ್ಯಂಗಿರಿ ಹೋಮವನ್ನ ಭದ್ರಕಾಳಿ ಪ್ರತ್ಯಂಗಿರಿ, ತಾರಾ ಪ್ರತ್ಯಂಗಿರಿ ಅನ್ನುವಂಥದ್ದಿದೆ.
ಬೇರೆ ಬೇರೆ ರೂಪಗಳು ಕೂಡ ಇರುತ್ತೆ Prathyangira Deviಗೆ.
ಹೌದು ಹೌದು, ನಾವು ಗಮನಿಸಬಹುದು.
ಹಾ
ವಿಷ್ಣುವಿನ ಅವತಾರಗಳನ್ನ ನಾವು ನೋಡಬಹುದು, ದಶಾವತಾರಗಳು. ಅದೇ ತರ ಈ ದೇವಿಗೂ ಅವತಾರಗಳನ್ನ ಎತ್ತಿ ಆ ಜನಗಳಿಗೆ ಬಂದಂತಹ ಸಮಸ್ಯೆಗಳೇನಿದ್ರೆ ಪರಿಹಾರವನ್ನ ಕಂಡುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಬಹಳ ಅದ್ಭುತವಾದಂತಹ ಒಂದು ಶಕ್ತಿ ಫಲಗಳನ್ನ ಕೊಡುವಂಥದ್ದು. ಇವತ್ತು ರಾಜಕಾರಣಿಗಳು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದನ್ನ ಬಗ್ಗೆ ತಿಳ್ಕೊಂಡಿರ್ತಾರೆ. ಅಂದ್ರೆ ಶತ್ರುಗಳು ರಾಜಕಾರಣಿಗಳಿಗೆ ಯಾರಿಗಿರಲ್ಲ ಹೇಳಿ? ಪ್ರತಿಯೊಬ್ಬ ವ್ಯಕ್ತಿಗೂ ರಾಜಕೀಯದಲ್ಲಿ ಬೆಳೀತಾ ಇದ್ದಾನೆ ಅಂದ್ರೆ ಒಳ್ಳೆ ಕೆಲಸವನ್ನು ಮಾಡ್ಬೇಕು ಅಂತ ಬಂದಿರುವಂತವನಿಗೆ ಅವನ್ನ ಎಲ್ಲಿ ಬೀಳಿಸ್ಬೇಕು ಅನ್ನುವಂಥದ್ದು ಕಾಯ್ತಾ ಇರ್ತಾರೆ. ಒಬ್ಬರಲ್ಲ, ಸಾವಿರಾರು ಜನ ಕಾಯ್ತಾ ಇರ್ತಾರೆ. ಒಬ್ಬ ವ್ಯಕ್ತಿ ಮೇಲೆ ಕಾಣಿಸ್ತಾ ಇದ್ದಾನೆ, ಬೆಳಕಲ್ಲಿ ಕಾಣಿಸ್ತಾ ಇದ್ದಾನೆ ಅಂತ ಹೇಳಿದ್ರೆ ಕತ್ಲೆಯಲ್ಲಿ ಇರುವಂತಹ ವ್ಯಕ್ತಿಗಳು ಸಾವಿರಲ್ಲ ಲಕ್ಷ ಜನ ಇದ್ದಾರೆ. ಸೊ ಅವರಿಂದ ದೂರ ಹೋಗ್ಬೇಕು, ಅವರ ಸಮಸ್ಯೆಗಳನ್ನ ಬಗೆಹರಿಸಿ ಒಳ್ಳೇದು ಮಾಡ್ಬೇಕಂತ ಹೇಳಿದ್ರೆ ಇಂಥ ಶತ್ರುಗಳನ್ನ ದೂರ ಮಾಡ್ಕೋಬೇಕಂದ್ರೆ ಈ ಹೋಮ ಅಗತ್ಯ ಇದೆ. ಅಥವಾ ಒಂದು ಅಧಿಕಾರ ಸಿಗ್ಬೇಕಂತ ಹೇಳಿದ್ರೆ ಈಗಾಗಲೇ ಆ ಒಂದು ಸಿ ಎಂ ಒಂದು ಸ್ಥಾನಕ್ಕೋಸ್ಕರ ಹಂಬಲ ಬೇರೆ ಇದೆ, ಮತ್ತೆ ಒಂದು ಈಗ ಕೆಲವೇ ದಿನಗಳಲ್ಲಿ ಅನುಕೂಲ ಆಗ್ಬೇಕು ಅನ್ನುವಂಥದ್ದು ಎಲ್ಲರಿಗೂ ಆಸೆ ಇರುತ್ತೆ. ಸೊ ಹಾಗಾಗಿ ಬೇಗ ಶೀಘ್ರವಾಗಿ ಫಲ ಕೊಡುವಂಥದ್ದು ಈ Prathyangira Homaದಲ್ಲಿದೆ. ಅಂದ್ರೆ ಅಥರ್ಣ ವೇದದಲ್ಲಿ ಬರುವಂತಹದ್ದು ಒಂದು ದೇವಿ ಆಗಿರ್ತಾಳೆ. ನಾವು ಋಗ್ವೇದ, ಯಜುರ್ವೇದ, ಸಾಮವೇದ ಅಂತ ಏನು ಹೇಳ್ತೀವಿ, ಸಾತ್ವಿಕವಾದಂಥ ಮಂತ್ರಗಳು, ಆಹುತಿ ಇವೆಲ್ಲ ಕೊಡುವಂಥದ್ದು ಇರುತ್ತೆ. ಅಥರ್ಣ ವೇದ, ವೇದಗಳಲ್ಲಿ ಬರುವಂಥದ್ದು, ಅಥರ್ಣ ವೇದದಲ್ಲಿ ಬರುವಂತಹದ್ದು ಈ ವಾಮಾಚಾರ ಇಂತಹದ್ದಿಂದ ಮುಕ್ತಿ ಹೊಂದುವಂಥದ್ದು, ಈ Prathyangira Homa ಇವೆಲ್ಲವೂ ಅದರಲ್ಲಿ ಬರುವಂಥದ್ದಾಗಿರುತ್ತೆ. ಹಾಗಾಗಿ ಈ ಹೋಮದಿಂದ ಹೆಚ್ಚಿನ ಮಟ್ಟಿಗೆ ಆ ಕೆಲವೊಂದು ವಾಮಾಚಾರದಿಂದ ದೂರ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ, ಮತ್ತೆ ಅದ್ರ ಜೊತೆಗೆ ಅನಾರೋಗ್ಯದಿಂದ ದೂರ ಹೋಗುವಂಥದ್ದು ಇರುತ್ತೆ, ಮತ್ತೆ ಅಧಿಕಾರ ಸಿಗುವಂಥದ್ದು ಇರುತ್ತೆ, ಅಭಿವೃದ್ಧಿಯನ್ನ ಕಾಣೋಕೆ ಸಾಧ್ಯ ಆಗುತ್ತೆ.
ಹ್ಮ್ ಅಂದ್ರೆ ಗುರುಗಳೇ, ಈಗ Prathyangira Devi ಅಂದ್ರೆ ಅವ್ರು ಹೋಗಿ ಬಂದಿದ್ ಮೊನ್ನೆ ತಮಿಳ್ನಾಡಿನಲ್ಲಿರೋ ದೇವಸ್ಥಾನಕ್ಕೆ.
ಹೌದು
ನಮ್ಮ ಬೆಂಗಳೂರಿನಲ್ಲೂ ಕೂಡ ಇದೆ Prathyangira Devi ದೇವಸ್ಥಾನ.
ಹೌದು
ಅಂದ್ರೆ ಯಾವ ಕ್ಷೇತ್ರ ಅದಕ್ಕೆ ಪ್ರಸಿದ್ಧಿ ಅಂತ, ಎಲ್ಲಿ ಹೋಗಿ ಯಾವ ದೇವಸ್ಥಾನದಲ್ಲಿ ಈ ತರದ ಹೋಮ ಹವನ ಮಾಡಿದ್ರೆ ಯಶಸ್ಸು ಸಿಗುತ್ತೆ ಅನ್ನೋದಾದ್ರೆ, ಈ ಕೆಲವರಿಗೂ ಕೂಡ ಒಂದು ಕನ್ಫ್ಯೂಷನ್ಸ್ ಇರುತ್ತೆ. ನಮ್ಮ ಬೆಂಗಳೂರಿನಲ್ಲೂ ಇದೆಯಲ್ಲ, ಇಲ್ಲೇ ಹೋದ್ರಾಗುತ್ತಾ ಅಥವಾ ತಮಿಳ್ನಾಡಿಗೆ ಹೋಗ್ಬೇಕಾ, ಈ ತರದ ಒಂದು ಆಲೋಚನೆ ಕೆಲವ್ರಿಗೆ ಬರ್ತಾ ಇರುತ್ತಲ್ಲ, ಅದಕ್ಕೆ
ಹ್ಮ್ ನೋಡಿ, ಯಾವುದೇ ದೇವಸ್ಥಾನ ಆಗ್ಬೋದು, ಪ್ರತ್ಯಂಗಿರಿ ದೇವಸ್ಥಾನ ಹೋಗ್ಬೋದು, ಅದೇನು ತೊಂದರೆ ಇಲ್ಲ. ಆದರೆ ಬಹಳ ಹಳೆಯ ದೇವಸ್ಥಾನಗಳಿದ್ರೆ ಬಹಳ ಒಳ್ಳೆಯದು. ಯಾಕಂತ ಹೇಳಿದ್ರೆ ನೀವು ತಮಿಳ್ನಾಡು ಅಯ್ಯಾವಡಿ ಅಂತ ಅನ್ಸುತ್ತೆ, ಅಲ್ಲಿ ಅಯ್ಯಾವಡಿಯಲ್ಲಿ Kumbhakonam ಹತ್ರ ಅಯ್ಯಾವಡಿ. ಸೊ ಅಲ್ಲಿ ನಾನು ಈಗಾಗಲೇ ಬಹಳ ಸತಿ ನನ್ನ ಕರೆಸಿದ್ದಾರೆ, ಬಹಳ ಸತಿ ಹೋಗಿ ನನಗೆ ಪ್ರಮುಖವಾಗಿ ಅಲ್ಲಿ ಹೋಮಕ್ಕೆಲ್ಲ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಸೊ ನಾನು ಅಲ್ಲಿ ಎಲ್ಲ ಅರ್ಚಕರಿಗೆಲ್ಲ ಆತ್ಮೀಯ. ಹಾಗಾಗಿ ಅಲ್ಲಿ ಜಯಲಲಿತಾ ಅವರು ಇದ್ದಾಗ, ತಮಿಳ್ನಾಡು ಸಿ ಎಂ ಇದ್ರಲ್ಲ, ಆವಾಗ ಅವರು ಸತತವಾಗಿ ಭೇಟಿ ಮಾಡ್ತಾ ಇದ್ರು. ಸೊ ಅದನ್ನೆಲ್ಲ ಹೇಳ್ತಾ ಇರ್ತಾರೆ. ಸೊ ಈಗ ನಮ್ಮ ಡೆಪ್ಟಿ ಸಿ ಎಂ ಅನ್ಸುತ್ತೆ. ಸೊ ಒಂದು ಅಧಿಕಾರ, ಅಭಿವೃದ್ಧಿ, ಶತ್ರುಗಳು ದೂರ ಹೋಗ್ಲಿ ಅಂತ ಹೇಳಿ ಅಲ್ಲಿ ಹೋಗಿ ದರ್ಶನ ಮಾಡಿದ್ದಾರೆ. ನಮ್ಮ ಬೆಂಗಳೂರಲ್ಲಿನೂ ಎಷ್ಟೋ ಇದಾವೆ. ಈಗ ನಾನು ಶ್ರೀರಂಗಪಟ್ಟಣದಲ್ಲಿ ಇವತ್ತಿಗೂ ಅಷ್ಟೇ ಕಳೆದ ಇಪ್ಪತ್ತು ವರ್ಷದಿಂದನೂ Prathyangira Homa ವನ್ನು ನದಿ ತೀರದಲ್ಲಿ ಮಾಡ್ತಾ ಇದ್ದೀನಿ. ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂತ ಹೇಳಿದ್ರೆ ಈಗಾಗಲೇ ಮಾಡ್ಕೊಡ್ತೇನೆ ನಾನು. ದಾವಣಗೆರೆ ಮತ್ತೆ ಅದ್ರ ಜೊತೆಗೆ ಬೆಳಗಾವಿ. ಬೆಳಗಾವಿಯಲ್ಲಿ ನಾನು ಗಮನಿಸಬೇಕಾಗಿರುವಂಥ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನೋಡಿ, ಹತ್ತು ಸಾವಿರ ಜನ ಬಂದಿದ್ರು. ಹತ್ತು ಸಾವಿರ ಜನ ಸಾಮೂಹಿಕವಾಗಿ ಹೋಮವನ್ನು ಮಾಡಿದ್ವಿ, ದಾವಣಗೆರೆಯಲ್ಲಿ ಮಾಡಿದ್ವಿ. ಅದನ್ನ ಜನಗಳನ್ನ ಅವಾಯ್ಡ್ ಮಾಡೋಕ್ಕೆ ಪೊಲೀಸವರೇ ಐವತ್ತು ಜನ ಪೊಲೀಸವರು ಬಂದಿದ್ರು. ಅಷ್ಟು ದೊಡ್ಡ ಮಟ್ಟಿಗೆ ನಡೆಸಿತು ಆ Prathyangira Homa. ಎಷ್ಟೋ ಜನ ಇವತ್ತು ಆ ಬಿಸ್ನೆಸ್ ಅಲ್ಲಿ ಒಳ್ಳೆ ಅನುಕೂಲ ಪಡ್ಕೊಂಡಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಮತ್ತೆ ಈ ವಾಮಾಚಾರದಿಂದ ಮುಕ್ತಿ ಹೊಂದಿರುವಂಥ ವ್ಯಕ್ತಿಗಳನ್ನ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಶೀಘ್ರ ಫಲವನ್ನ ಕೊಡುವಂಥದ್ದು ಆಗಿರುತ್ತೆ. ನೀವು ಬೇರೆ ಸುದರ್ಶನ ಹೋಮ ಅಥವಾ ಯಾವ್ದು ಗಣಪತಿ ಹೋಮವನ್ನು ಮಾಡ್ತೀರಾ, ನವಗ್ರಹ ಶಾಂತಿ ಮಾಡ್ತೀರಾ ಅನ್ಕೊಳ್ಳಿ, ಆದ್ರೆ ಅದು ಸಮಯ ತೆಗೆದುಕೊಳ್ಳುತ್ತೆ. ಈ ವಾಮಾಚಾರ ಹೇಗೆ ಆ ಪ್ರಯೋಗ ಮಾಡ್ತಾರೋ, ಯಾರನ್ನ ಕೆಟ್ಟದ್ದನ್ನ ಬಯಸಿ ಅಂದ್ರೆ ವಾಮ ಮಾರ್ಗವನ್ನ ಹಿಡಿದು ಪ್ರಯೋಗ ಮಾಡ್ತಾರೋ ಅಂತ ಶೀಘ್ರವಾಗಿ ತೊಂದರೆ ಕೊಡುತ್ತೋ ಅಷ್ಟೇ ಶೀಘ್ರವಾಗಿ ಅದಕ್ಕೆ ನಾಲ್ಕು ಪಟ್ಟಷ್ಟು ಪರಿಹಾರ ಸಿಗುವಂಥದ್ದು ಈ Prathyangira Homa ದಲ್ಲಿ ಇದೆ. ಹಾಗಾಗಿ ದೇವಸ್ಥಾನಗಳು ಎಲ್ಲಿದ್ರೇನು ಸಹ ಹೋಗಿ ದರ್ಶನ ಮಾಡ್ಬೋದು. ಹಳೆ ದೇವಸ್ಥಾನಗಳು ಏನಿರುತ್ತೆ
ಹೋಮ ಮಾಡ್ಬೇಕು ಅಂದ್ರೆ ಅದೇ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತೇನಿಲ್ಲ.
ಅಂಥದ್ದೇನು ಇಲ್ಲ. ಪ್ರತಿ ಎಲ್ಲಿ ಹೋಮ ಮಾಡ್ತಾರೆ ಅಲ್ಲಿ ಹೋಗ್ಬೋದು. ಮಂತ್ರಗಳು ಅದೇ ಇರುತ್ತೆ, ಆದರೆ ಸಾಧಕ ಇರಬೇಕು, ಸಿದ್ಧಿ ಮಾಡ್ಕೊಂಡಿರುವಂಥದ್ದು. ಪ್ರತಿ ಸತಿ ಆ ಹೋಮದ ಮಂತ್ರವನ್ನು ಉಚ್ಚಾರಣೆ ಮಾಡಿ ಅದನ್ನ ಸಿದ್ಧಿ ಮಾಡ್ಕೊಂಡಿರುವಂಥ ವ್ಯಕ್ತಿ ಇರಬೇಕಾಗುತ್ತೆ. ಮಂತ್ರಗಳಲ್ಲಿನೂ ಅಷ್ಟು ಬೀಜಾಕ್ಷರಗಳು ಮಂತ್ರಗಳಿರುತ್ತೆ. ಆ ಬೀಜಾಕ್ಷರ ಮಂತ್ರಗಳನ್ನ ಪಠನೆ ಮಾಡಿ ಕರಗತ ಮಾಡ್ಕೊಂಡಿರ್ತಾರೆ, ಸಿದ್ಧಿ ಮಾಡ್ಕೊಂಡಿರ್ತಾರೆ, ವಾಕ್ ಇರುತ್ತೆ. ನಾನು ಹೇಳಿದ ತಕ್ಷಣ ನೋಡಪ್ಪ ನಿನ್ಗಾಗುತ್ತೆ ಹೋಗು, ನಿನ್ಗೆ ಯಾವುದೇ ತೊಂದರೆ ಇರಲ್ಲ ಅಂತ ಹೇಳಿದ ತಕ್ಷಣ ಆ ಮಾತೇನಿದೆ, ಆ ಪಾಸಿಟಿವ್ ವೈಬ್ರೇಷನ್ನು ಅವನ ಕೆಲಸ ಮಾಡಬೇಕು. ಸೊ ಅದೇನೇ ನಾವು ದೇವಸ್ಥಾನಗಳು ಅಂತ ಬಂದಾಗ ಹಳೆ ದೇವಸ್ಥಾನಕ್ಕೆ ಹೋಗಿ ವಿಸಿಟ್ ಕೊಡಿ ಅಂತ ಹೇಳೋದು. ಯಾಕಂದ್ರೆ ಹಳೆ ದೇವಸ್ಥಾನದಲ್ಲಿ ಹೊಸ ದೇವಸ್ಥಾನದಲ್ಲಿ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ಹಳೆ ದೇವಸ್ಥಾನದಲ್ಲಿ ಅದೇ ವಿಗ್ರಹ, ಹೊಸ ದೇವಸ್ಥಾನದಲ್ಲಿ ಇನ್ನೊಂದು ಚೆನ್ನಾಗಿ ವಿಗ್ರಹ ನೋಡ್ಲಿಕ್ಕೆ ಚೆನ್ನಾಗಿರ್ಬೋದು. ಆದ್ರೆ ಹಳೆ ದೇವಸ್ಥಾನಗಳಲ್ಲಿ ಅದು ಪ್ರತಿನಿತ್ಯ ಪೂಜೆ ಪುನಸ್ಕಾರ ಮಾಡಿ ಮಾಡಿ ಅದರದ್ದೇ ಒಂದು ಶಕ್ತಿ ತುಂಬಿಕೊಂಡಿರುತ್ತೆ, ಆರಾ ಶಕ್ತಿ ಅಂತ ಹೇಳ್ತೀವಿ, ಅದನ್ನ ಔರ ಅಂತಾನೂ ಹೇಳ್ತೀವಿ. ಸೊ ಅದಕ್ಕೋಸ್ಕರ ತಮಿಳುನಾಡಲ್ಲಿ ಬಹಳ ಹಳೆಯ ದೇವಸ್ಥಾನ ಆಗಿರೋದ್ರಿಂದ ಹೆಚ್ಚು ಜನ ಹೋಗುವಂಥದ್ದಿರುತ್ತೆ. ಈಗಾಗಲೇ ಬೆಂಗಳೂರಲ್ಲಿ ಬಹಳಷ್ಟು ದೇವಸ್ಥಾನಗಳು ಇರುವಂಥದ್ದಿದೆ. ಸೊ ಹಾಗಾಗಿ ಹೋಗಿ ದರ್ಶನ ಮಾಡ್ಬೋದು. ಮತ್ತೆ ಇದಲ್ದಿರ ವಿದೇಶದಲ್ಲಿ ಅಮೆರಿಕದಲ್ಲಿನೂ ಸಹ ಈಗಾಗಲೇ ಪ್ರತ್ಯಂಗಿರ ದೇವಸ್ಥಾನ ನಿರ್ಮಾಣ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ನನ್ನೇ ಕರೆಸಿರುವಂಥದ್ದು ಇದೆ. ಯಾಕಂತ ಹೇಳಿದ್ರೆ ಅಂತಹ ವಿದೇಶಗಳಲ್ಲಿ ನಂಬ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಎಷ್ಟು ಶಕ್ತಿ ಇದೆ ಅಂತ ಹೌದು ನೋಡಬಹುದಾಗಿದೆ.
ಅದರ ಪವರ್ ಎಷ್ಟು ಅಂತ ಗೊತ್ತಾಗುತ್ತೆ ಇದ್ರ ಮೂಲಕ. ಓಕೆ ಗುರುಗಳೇ, Prathyangira Devi ಯ ಆರಾಧನೆ ಜೊತೆಗೆ ಹೋಮ ಹವನ ಇದರ ಮಹತ್ವ ಏನು, ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನೆಲ್ಲ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ಹರಿ ಶ್ರೀನಿವಾಸ.